ಕೆಪಿಸಿಸಿ ಅಧ್ಯಕ್ಷ ಪಟ್ಟಿ ಮೇಲೆ, ಅಂದ್ರೆ ಅಧ್ಯಕ್ಷ ಪಟ್ಟದ ಮೇಲೆ ಇವತ್ತು ಸಾಕಷ್ಟು ಜನ ಕಣ್ಣಿಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ತಾನು ಕೂಡ ಆಕಾಂಕ್ಷೆ ಇದ್ದೀನಿ, ತಾನು ಕೂಡ ಪ್ರಬಲನಾಗಿದ್ದೀನಿ, ಅಧ್ಯಕ್ಷ ಸ್ಥಾನವನ್ನ ಕೊಟ್ರೆ ನಾನು ನಿಭಾಯಿಸುವ ಕೆಪಾಸಿಟಿ ಇದೆ ಅಂತೇಳಿ ಒಬ್ಬೊಬ್ಬರಾಗಿ ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆಗೆ ಮತ್ತೊಬ್ಬ ನಾಯಕನ ಎಂಟ್ರಿ ಆಗಿದೆ. ಅಧ್ಯಕ್ಷ ಗಾದಿ ರೇಸ್ಗೆ ಹಿರಿಯ ಶಾಸಕ Appaji Nadagouda ಅವರು ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರು ನಾನು ಸಿದ್ಧ ಅಂತ ಹೇಳಿದ್ದಾರೆ. ವರಿಷ್ಠರು ಜವಾಬ್ದಾರಿ ಕೊಟ್ಟರೆ ನಾನು ಕೂಡ ಜವಾಬ್ದಾರಿಯನ್ನ ವಹಿಸಿಕೊಳ್ತೀನಿ ಅಂತ Appaji Nadagouda ಅವರು ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ, ಕೇಳಿ.
ಒಂದು ಬಹಳ ಪ್ರಮುಖವಾಗಿ ನೀವು ದೆಹಲಿ ವಿಶೇಷ ಪ್ರತಿನಿಧಿ ಆಗಿದ್ರಿ, ಸೊ ಸಾಕಷ್ಟು ಅನುಭವ ಇರುವಂಥದ್ದು ಇವೆಲ್ಲ ಹಿನ್ನೆಲೆಯಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂತೆ ತಮ್ಮ ಹೆಸರು ಕೂಡ ಚಾಲ್ತಿಯಲ್ಲಿರುವಂಥದ್ದು ಏನನ್ಸುತ್ತೆ?
ನಾನು ಮಾಧ್ಯಮದ ಮುಖಾಂತರ ನೋಡಿದೆ. ನನಗೆ ವರಿಷ್ಠರಿಂದ ಕೂಡ ಆ ವಿಷಯ ಇನ್ನೂವರೆಗೂ ಯಾವುದೂ ಚರ್ಚೆಗೂ ಕರೆದಿಲ್ಲ, ಅದರ ವಿಷಯ ನನಗೆ ಗೊತ್ತಿಲ್ಲ. ಆದಾಗ್ಯೂ ಕೂಡ ಒಬ್ಬ ಹಿರಿಯ ಶಾಸಕನಾಗಿದ್ದೇನೆ ಅನ್ನುವಂಥದ್ದನ್ನು ಅಲ್ಲಗಳಿತಕ್ಕಂಥ ಪ್ರಶ್ನೆ ಇಲ್ಲ ಇದರಲ್ಲಿ. ಆದರೆ ಈ ಸದ್ಯಕ್ಕೆ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತಾರೋ ಇಲ್ಲೋ ಅನ್ನುವಂಥದ್ದೆಲ್ಲ ಕೂಡ ಹೈಕಮಾಂಡಿಗೆ ಬಿಟ್ಟಂಥ ವಿಷಯ. ಈಗ ನಮ್ಮ ಅಧ್ಯಕ್ಷರು DK Shivakumar ಇದ್ದಾರೆ, ಪಕ್ಷ ಸಂಘಟನೆಯಲ್ಲಿ ಚತುರರಾಗಿದ್ದಾರೆ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಕಡೆ Siddaramaiah ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ನಮ್ಮ ಪಕ್ಷದಲ್ಲಿ ಮತ್ತು ಸರ್ಕಾರವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಂದು ಒಂದೇ ಅಪೀಲ್, ಈಗ ಗೊಂದಲ ಮಾಡ್ತಕ್ಕಂಥದ್ದು ಸರಿ ಅಲ್ಲ ಅನ್ನುವಂಥದ್ದು. ಅದು ಏನೇ ಇದ್ದರೂ ವರಿಷ್ಠರಿಗೆ ಬಿಟ್ಟು ಕೊಡಬೇಕು. ವರಿಷ್ಠರು ಏನು ನಿರ್ಧಾರ ತಗೋತಾರೋ ಅದಕ್ಕೆ ನಾವೆಲ್ಲರೂ ಬದ್ಧರಾಗಬೇಕು ಅನ್ನುವಂಥದ್ದು ಒಂದು ಅಪೀಲ್ ನಂದು ಎಲ್ಲರಲ್ಲಿ. ಮತ್ತು ಮಾಡೋದಂಥದ್ದು ವಿಷಯಕ್ಕೆ ಬಂದರೆ ಖಂಡಿತವಾಗಿ ಅವ್ರು ಏನಾದರೂ ಕರೆದ್ರೆ ಮಾತಾಡಿದರೆ ನಾನು ನಿರಾಕಾರ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ.
ಕೆ ಪಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಹೆಸರನ್ನ ಪರಿಗಣನೆ ತಗೊಂಡ್ರೆ ಅಥವಾ ತಮ್ಮನ್ನೇ ಕರೆದ್ರೆ ತಾವು ಸಿದ್ಧ ಇದ್ದೀರಾ ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ನಿಭಾಯಿಸೋದಕ್ಕೆ?
ಅಲ್ಲ, ನಾನು ವರಿಷ್ಠರು ತಾವಾಗೇ ನಮಗೆ ವರಿಷ್ಠರು ತಮಗೆ ಅಭಿಪ್ರಾಯಕ್ಕೆ ಬಂದು ಆಯಿತು ನೀವು ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗಿ ಅಂದರೆ ಅದಕ್ಕೆ ನಾವು ಸಿದ್ಧವಿದ್ದೇವೆ, ಇಲ್ಲ ಅನ್ನೋಕ್ಕೆ ಬರೋದಿಲ್ಲ. ಪಾರ್ಟಿ ಏನು ಕೆಲಸ ಕೊಟ್ಟರು ನಾವು ಅದನ್ನು ನಿಭಾಯಿಸಬೇಕಾದಂಥದ್ದು ನಮ್ಮ ಕರ್ತವ್ಯ.
ಚುನಾವಣೆ ಅನ್ನೋದು ಬಂದರೆ ಅಥವಾ ಸಚಿವ ಸಂಪುಟ ಪುನರಚನೆ ಅನ್ನೋದು ಬಂದರೆ ತಾವು ಸಚಿವ ಸಂಪುಟ ಪುನರಚನೆಯಲ್ಲಿ ಇರೋಕೆ ಬಯಸ್ತೀರೋ ಅಥವಾ ಅಧ್ಯಕ್ಷ ಸ್ಥಾನ ಬಯಸ್ತೀರಾ ಸರ್?
ನಾನು ಹೇಳಿದ್ದೀನಲ್ಲ, ನಾನು ಪಾರ್ಟಿಯ ಶಿಸ್ತಿನ ಸಿಪಾಯಿ.
ಓಕೆ,
ಮಂತ್ರಿ ಮಂತ್ರಿ ಮಾಡಲಿಕ್ಕೆ ಹಿಂದೂ ಕೂಡ ಸಾಕಷ್ಟು ಪ್ರಯತ್ನ ಆಗಿದೆ, ಮಂತ್ರಿ ಆಗಿಲ್ಲ. ಯಾವುದೇ ಜವಾಬ್ದಾರಿ ಕೊಟ್ಟರೂ ನಾನು ಅದಕ್ಕೆ ಸಿದ್ಧನಾಗಿದ್ದೇನೆ.
ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ವಿಜಯ್ ಜನರ.
ಕೆಪಿಸಿಸಿ ಅಧ್ಯಕ್ಷ ಪಟ್ಟಿ ಮೇಲೆ, ಅಂದ್ರೆ ಅಧ್ಯಕ್ಷ ಪಟ್ಟದ ಮೇಲೆ ಇವತ್ತು ಸಾಕಷ್ಟು ಜನ ಕಣ್ಣಿಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ತಾನು ಕೂಡ ಆಕಾಂಕ್ಷೆ ಇದ್ದೀನಿ, ತಾನು ಕೂಡ ಪ್ರಬಲನಾಗಿದ್ದೀನಿ, ಅಧ್ಯಕ್ಷ ಸ್ಥಾನವನ್ನ ಕೊಟ್ರೆ ನಾನು ನಿಭಾಯಿಸುವ ಕೆಪಾಸಿಟಿ ಇದೆ ಅಂತೇಳಿ ಒಬ್ಬೊಬ್ಬರಾಗಿ ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆಗೆ ಮತ್ತೊಬ್ಬ ನಾಯಕನ ಎಂಟ್ರಿ ಆಗಿದೆ. ಅಧ್ಯಕ್ಷ ಗಾದಿ ರೇಸ್ಗೆ ಹಿರಿಯ ಶಾಸಕ Appaji Nadagouda ಅವರು ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರು ನಾನು ಸಿದ್ಧ ಅಂತ ಹೇಳಿದ್ದಾರೆ. ವರಿಷ್ಠರು ಜವಾಬ್ದಾರಿ ಕೊಟ್ಟರೆ ನಾನು ಕೂಡ ಜವಾಬ್ದಾರಿಯನ್ನ ವಹಿಸಿಕೊಳ್ತೀನಿ ಅಂತ Appaji Nadagouda ಅವರು ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ, ಕೇಳಿ.
ಒಂದು ಬಹಳ ಪ್ರಮುಖವಾಗಿ ನೀವು ದೆಹಲಿ ವಿಶೇಷ ಪ್ರತಿನಿಧಿ ಆಗಿದ್ರಿ, ಸೊ ಸಾಕಷ್ಟು ಅನುಭವ ಇರುವಂಥದ್ದು ಇವೆಲ್ಲ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂತೆ ತಮ್ಮ ಹೆಸರು ಕೂಡ ಚಾಲ್ತಿಯಲ್ಲಿರುವಂಥದ್ದು ಏನನ್ಸುತ್ತೆ?
ನಾನು ಮಾಧ್ಯಮದ ಮುಖಾಂತರ ನೋಡಿದೆ. ನನಗೆ ವರಿಷ್ಠರಿಂದ ಕೂಡ ಆ ವಿಷಯ ಇನ್ನೂವರೆಗೂ ಯಾವುದೂ ಚರ್ಚೆಗೂ ಕರೆದಿಲ್ಲ, ಅದರ ವಿಷಯ ನನಗೆ ಗೊತ್ತಿಲ್ಲ. ಆದಾಗ್ಯೂ ಕೂಡ ಒಬ್ಬ ಹಿರಿಯ ಶಾಸಕನಾಗಿದ್ದೇನೆ ಅನ್ನುವಂಥದ್ದನ್ನು ಅಲ್ಲಗಳಿತಕ್ಕಂಥ ಪ್ರಶ್ನೆ ಇಲ್ಲ ಇದರಲ್ಲಿ. ಆದರೆ ಈ ಸದ್ಯಕ್ಕೆ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತಾರೋ ಇಲ್ಲೋ ಅನ್ನುವಂಥದ್ದೆಲ್ಲ ಕೂಡ ಹೈಕಮಾಂಡಿಗೆ ಬಿಟ್ಟಂಥ ವಿಷಯ. ಈಗ ನಮ್ಮ ಅಧ್ಯಕ್ಷರು DK Shivakumar ಇದ್ದಾರೆ, ಪಕ್ಷ ಸಂಘಟನೆಯಲ್ಲಿ ಚತುರರಾಗಿದ್ದಾರೆ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ನಮ್ಮ ಪಕ್ಷದಲ್ಲಿ ಮತ್ತು ಸರ್ಕಾರವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಂದು ಒಂದೇ ಅಪೀಲ್, ಈಗ ಗೊಂದಲ ಮಾಡ್ತಕ್ಕಂಥದ್ದು ಸರಿ ಅಲ್ಲ ಅನ್ನುವಂಥದ್ದು. ಅದು ಏನೇ ಇದ್ದರೂ ವರಿಷ್ಠರಿಗೆ ಬಿಟ್ಟು ಕೊಡಬೇಕು. ವರಿಷ್ಠರು ಏನು ನಿರ್ಧಾರ ತಗೋತಾರೋ ಅದಕ್ಕೆ ನಾವೆಲ್ಲರೂ ಬದ್ಧರಾಗಬೇಕು ಅನ್ನುವಂಥದ್ದು ಒಂದು ಅಪೀಲ್ ನಂದು ಎಲ್ಲರಲ್ಲಿ. ಮತ್ತು ಮಾಡೋದಂಥದ್ದು ವಿಷಯಕ್ಕೆ ಬಂದರೆ ಖಂಡಿತವಾಗಿ ಅವ್ರು ಏನಾದರೂ ಕರೆದ್ರೆ ಮಾತಾಡಿದರೆ ನಾನು ನಿರಾಕಾರ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ.
ಕೆಪಿಸಿ ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಹೆಸರನ್ನ ಪರಿಗಣನೆ ತಗೊಂಡ್ರೆ ಅಥವಾ ತಮ್ಮನೇ ಕರೆದ್ರೆ ತಾವು ಸಿದ್ಧ ಇದ್ದೀರಾ ಕೆಪಿಸಿ ಅಧ್ಯಕ್ಷ ಸ್ಥಾನ ನಿಭಾಯಿಸೋದಕ್ಕೆ?
ಅಲ್ಲ, ನಾನು ವರಿಷ್ಠರು ತಾವಾಗೇ ನಮಗೆ ವರಿಷ್ಠರು ತಮಗೆ ಅಭಿಪ್ರಾಯಕ್ಕೆ ಬಂದು ಆಯಿತು ನೀವು ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗಿ ಅಂದರೆ ಅದಕ್ಕೆ ನಾವು ಸಿದ್ಧವಿದ್ದೇವೆ, ಇಲ್ಲ ಅನ್ನೋಕ್ಕೆ ಬರೋದಿಲ್ಲ. ಪಾರ್ಟಿ ಏನು ಕೆಲಸ ಕೊಟ್ಟರು ನಾವು ಅದನ್ನು ನಿಭಾಯಿಸಬೇಕಾದಂಥದ್ದು ನಮ್ಮ ಕರ್ತವ್ಯ.
ಚುನಾವಣೆ ಅನ್ನೋದು ಬಂದರೆ ಅಥವಾ ಸಚಿವ ಸಂಪುಟ ಪುನರಚನೆ ಅನ್ನೋದು ಬಂದರೆ ತಾವು ಸಚಿವ ಸಂಪುಟ ಪುನರಚನೆಯಲ್ಲಿ ಇರೋಕೆ ಬಯಸ್ತೀರೋ ಅಥವಾ ಅಧ್ಯಕ್ಷ ಸ್ಥಾನ ಬಯಸ್ತೀರಾ ಸರ್?
ನಾನು ಹೇಳಿದ್ದೀನಲ್ಲ, ನಾನು ಪಾರ್ಟಿಯ ಶಿಸ್ತಿನ ಸಿಪಾಯಿ. ಮಂತ್ರಿ ಮಂತ್ರಿ ಮಾಡಲಿಕ್ಕೆ ಹಿಂದೂ ಕೂಡ ಸಾಕಷ್ಟು ಪ್ರಯತ್ನ ಆಗಿದೆ, ಮಂತ್ರಿ ಆಗಿಲ್ಲ. ಯಾವುದೇ ಜವಾಬ್ದಾರಿ ಕೊಟ್ಟರೂ ನಾನು ಅದಕ್ಕೆ ಸಿದ್ಧನಾಗಿದ್ದೇನೆ.
ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ವಿಜಯ್ ಜನರ.
ಕೆಪಿಸಿಸಿ ಅಧ್ಯಕ್ಷ ಪಟ್ಟಿ ಮೇಲೆ, ಅಂದ್ರೆ ಅಧ್ಯಕ್ಷ ಪಟ್ಟದ ಮೇಲೆ ಇವತ್ತು ಸಾಕಷ್ಟು ಜನ ಕಣ್ಣಿಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ತಾನು ಕೂಡ ಆಕಾಂಕ್ಷೆ ಇದ್ದೀನಿ, ತಾನು ಕೂಡ ಪ್ರಬಲನಾಗಿದ್ದೀನಿ, ಅಧ್ಯಕ್ಷ ಸ್ಥಾನವನ್ನ ಕೊಟ್ರೆ ನಾನು ನಿಭಾಯಿಸುವ ಕೆಪಾಸಿಟಿ ಇದೆ ಅಂತೇಳಿ ಒಬ್ಬೊಬ್ಬರಾಗಿ ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆಗೆ ಮತ್ತೊಬ್ಬ ನಾಯಕನ ಎಂಟ್ರಿ ಆಗಿದೆ. ಅಧ್ಯಕ್ಷ ಗಾದಿ ರೇಸ್ಗೆ ಹಿರಿಯ ಶಾಸಕ Appaji Nadagouda ಅವರು ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರು ನಾನು ಸಿದ್ಧ ಅಂತ ಹೇಳಿದ್ದಾರೆ. ವರಿಷ್ಠರು ಜವಾಬ್ದಾರಿ ಕೊಟ್ಟರೆ ನಾನು ಕೂಡ ಜವಾಬ್ದಾರಿಯನ್ನ ವಹಿಸಿಕೊಳ್ತೀನಿ ಅಂತ Appaji Nadagouda ಅವರು ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ, ಕೇಳಿ.
ಒಂದು ಬಹಳ ಪ್ರಮುಖವಾಗಿ ನೀವು ದೆಹಲಿ ವಿಶೇಷ ಪ್ರತಿನಿಧಿ ಆಗಿದ್ರಿ, ಸೊ ಸಾಕಷ್ಟು ಅನುಭವ ಇರುವಂಥದ್ದು ಇವೆಲ್ಲ ಹಿನ್ನೆಲೆಯಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂತೆ ತಮ್ಮ ಹೆಸರು ಕೂಡ ಚಾಲ್ತಿಯಲ್ಲಿರುವಂಥದ್ದು ಏನನ್ಸುತ್ತೆ?
ನಾನು ಮಾಧ್ಯಮದ ಮುಖಾಂತರ ನೋಡಿದೆ. ನನಗೆ ವರಿಷ್ಠರಿಂದ ಕೂಡ ಆ ವಿಷಯ ಇನ್ನೂವರೆಗೂ ಯಾವುದೂ ಚರ್ಚೆಗೂ ಕರೆದಿಲ್ಲ, ಅದರ ವಿಷಯ ನನಗೆ ಗೊತ್ತಿಲ್ಲ. ಆದಾಗ್ಯೂ ಕೂಡ ಒಬ್ಬ ಹಿರಿಯ ಶಾಸಕನಾಗಿದ್ದೇನೆ ಅನ್ನುವಂಥದ್ದನ್ನು ಅಲ್ಲಗಳಿತಕ್ಕಂಥ ಪ್ರಶ್ನೆ ಇಲ್ಲ ಇದರಲ್ಲಿ. ಆದರೆ ಈ ಸದ್ಯಕ್ಕೆ ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತಾರೋ ಇಲ್ಲೋ ಅನ್ನುವಂಥದ್ದೆಲ್ಲ ಕೂಡ ಹೈಕಮಾಂಡಿಗೆ ಬಿಟ್ಟಂಥ ವಿಷಯ. ಈಗ ನಮ್ಮ ಅಧ್ಯಕ್ಷರು DK Shivakumar ಇದ್ದಾರೆ, ಪಕ್ಷ ಸಂಘಟನೆಯಲ್ಲಿ ಚತುರರಾಗಿದ್ದಾರೆ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ನಮ್ಮ ಪಕ್ಷದಲ್ಲಿ ಮತ್ತು ಸರ್ಕಾರವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಂದು ಒಂದೇ ಅಪೀಲ್, ಈಗ ಗೊಂದಲ ಮಾಡ್ತಕ್ಕಂಥದ್ದು ಸರಿ ಅಲ್ಲ ಅನ್ನುವಂಥದ್ದು. ಅದು ಏನೇ ಇದ್ದರೂ ವರಿಷ್ಠರಿಗೆ ಬಿಟ್ಟು ಕೊಡಬೇಕು. ವರಿಷ್ಠರು ಏನು ನಿರ್ಧಾರ ತಗೋತಾರೋ ಅದಕ್ಕೆ ನಾವೆಲ್ಲರೂ ಬದ್ಧರಾಗಬೇಕು ಅನ್ನುವಂಥದ್ದು ಒಂದು ಅಪೀಲ್ ನಂದು ಎಲ್ಲರಲ್ಲಿ. ಮತ್ತು ಮಾಡೋದಂಥದ್ದು ವಿಷಯಕ್ಕೆ ಬಂದರೆ ಖಂಡಿತವಾಗಿ ಅವ್ರು ಏನಾದರೂ ಕರೆದು ಮಾತಾಡಿದರೆ ನಾನು ನಿರಾಕಾರ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ.
ಕೆ ಪಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಹೆಸರನ್ನ ಪರಿಗಣನೆ ತಗೊಂಡ್ರೆ ಅಥವಾ ತಮ್ಮನ್ನೇ ಕರೆದ್ರೆ ತಾವು ಸಿದ್ಧ ಇದ್ದೀರಾ ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ನಿಭಾಯಿಸೋದಕ್ಕೆ?
ಅಲ್ಲ, ನಾನು ವರಿಷ್ಠರು ತಾವಾಗೇ ನಮಗೆ ವರಿಷ್ಠರು ತಮಗೆ ಅಭಿಪ್ರಾಯಕ್ಕೆ ಬಂದು ಆಯಿತು ನೀವು ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗಿ ಅಂದರೆ ಅದಕ್ಕೆ ನಾವು ಸಿದ್ಧವಿದ್ದೇವೆ, ಇಲ್ಲ ಅನ್ನೋಕ್ಕೆ ಬರೋದಿಲ್ಲ. ಪಾರ್ಟಿ ಏನು ಕೆಲಸ ಕೊಟ್ಟರು ನಾವು ಅದನ್ನು ನಿಭಾಯಿಸಬೇಕಾದಂಥದ್ದು ನಮ್ಮ ಕರ್ತವ್ಯ.
ಚುನಾವಣೆ ಅನ್ನೋದು ಬಂದರೆ ಅಥವಾ ಸಚಿವ ಸಂಪುಟ ಪುನರಚನೆ ಅನ್ನೋದು ಬಂದರೆ ತಾವು ಸಚಿವ ಸಂಪುಟ ಪುನರಚನೆಯಲ್ಲಿ ಇರೋಕೆ ಬಯಸ್ತೀರೋ ಅಥವಾ ಅಧ್ಯಕ್ಷ ಸ್ಥಾನ ಬಯಸ್ತೀರಾ ಸರ್?
ನಾನು ಹೇಳಿದ್ದೀನಲ್ಲ, ನಾನು ಪಾರ್ಟಿಯ ಶಿಸ್ತಿನ ಸಿಪಾಯಿ. ಮಂತ್ರಿ ಮಂತ್ರಿ ಮಾಡಲಿಕ್ಕೆ ಹಿಂದೂ ಕೂಡ ಸಾಕಷ್ಟು ಪ್ರಯತ್ನ ಆಗಿದೆ, ಮಂತ್ರಿ ಆಗಿಲ್ಲ. ಯಾವುದೇ ಜವಾಬ್ದಾರಿ ಕೊಟ್ಟರೂ ನಾನು ಅದಕ್ಕೆ ಸಿದ್ಧನಾಗಿದ್ದೇನೆ.
ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ವಿಜಯ್ ಜನರ.